ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಸ್ನೇಹಿತರೆ, ಇವತ್ತಿನ ಸಂದೇಶದಲ್ಲಿ ಕರ್ಮಯೋಗದ ಬಗ್ಗೆ ಬಾಬಾರವರು ಮಾತಾಡ್ತಿದ್ದಾರೆ. ಹಾಗೇನೆ ಅದರ ಜೊತೆಗೆ ನಮ್ಮ ಪೂರ್ವಜನ್ಮದ ಕರ್ಮಗಳನ್ನು ಹೇಗೆ ಕಳ್ಕೊಳ್ಳೋದು ಅನ್ನೋದಕ್ಕೆ ಒಂದು ಮಂತ್ರನೂ ಕೊಡ್ತಿದ್ದಾರೆ. ಮತ್ತು ನಮಗೆಲ್ಲರಿಗೂ ಒಂದು ಪ್ರಶ್ನೆ ಇರುತ್ತೆ, ನಾವು ಎಷ್ಟೆಲ್ಲ ಒಳ್ಳೆ ಕರ್ಮಗಳನ್ನು ಮಾಡ್ತಿದ್ದೀವಿ, ಒಳ್ಳೆಯ ಕೆಲಸಗಳನ್ನು ಮಾಡ್ತಿದ್ರು ನಮಗೆ ಯಾಕೆ ಕಷ್ಟಗಳು ತಪ್ಪಿಲ್ಲ, ನಮ್ಮ ಕರ್ಮಗಳನ್ನು ಕಳೆದುಕೊಳ್ಳೋದು ಹೇಗೆ ಅನ್ನೋದು ಈ ಒಂದು ಕ್ವಶನ್ನು ನಮ್ಮೆಲ್ಲರಲ್ಲೂ ಮೂಡಿರುತ್ತೆ. ಈ ಎಲ್ಲ ಪ್ರಶ್ನೆಗಳಿಗೂ ಈ ವಿಡಿಯೋ ಮೂಲಕ ಬಾಬಾರವರು ಉತ್ತರ ನೀಡ್ತಿದ್ದಾರೆ. ಹಾಗಾದರೆ ಬಾಬಾರವರು ಏನೆಲ್ಲ ಸಂದೇಶ ಹಾಗೂ ನಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಿದ್ದಾರೆ ಅನ್ನೋದನ್ನು ಈ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸಾಯಿ ಸಂದೇಶದಲ್ಲಿ ಏನು ವಿಚಾರ ಇದೆ ಎಂದು ತಿಳಿದುಕೊಂಡು ನಮ್ಮ ಜೀವನವನ್ನು ಬದಲಿಸಿಕೊಳ್ಳುವುದರತ್ತ ಸಾಗೋಣ. ಕರ್ಮಯೋಗ. ಇಲ್ಲಿ ಬಾಬಾ ನಿಮಗೆ ಕರ್ಮಯೋಗಿಯಾಗಲು ಹೇಳುತ್ತಿದ್ದಾರೆ. ಕರ್ಮಯೋಗದ ಪ್ರಕಾರ ನಿಮ್ಮ ಜೀವನವನ್ನು ನಡೆಸಿ. ನೀವು ಏನೇ ಮಾಡಿದರೂ ಅದನ್ನು ಸರಿಯಾದ ಮನೋಭಾವ, ಸರಿಯಾದ ಉದ್ದೇಶದಿಂದ ಮಾಡಬೇಕು. ಯಾವಾಗಲೂ ನಿಮ್ಮ ಅತ್ಯುತ್ತಮವಾದದ್ದನ್ನು ನೀಡಬೇಕು. ಫಲಿತಾಂಶ ಮತ್ತು ಅದಕ್ಕೆ ನಿಮ್ಮ ಬಾಂಧವ್ಯವನ್ನು ನೀಡಬೇಕು. ಈ ವಿಧಾನವು ನಿಮ್ಮ ಮನಸ್ಸನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ನೀವು ಜೀವನದ ಕರ್ತವ್ಯಗಳನ್ನು ಸ್ವೀಕರಿಸಲು ಸಾಧ್ಯವಾಗುತ್ತದೆ ಮತ್ತು ಇದು ನಿಮ್ಮ ಸ್ವಾರ್ಥಿ ಆಸೆಗಳನ್ನು ಕಡಿಮೆ ಮಾಡಲು ಕಾರಣವಾಗುತ್ತದೆ. ನೀವು ನಿಮ್ಮ ಕೆಲಸವನ್ನು ಇಷ್ಟ ಅಥವಾ ಇಷ್ಟವಿಲ್ಲದೆ ಮಾಡಿದರೆ ನೀವು ಬಯಸಿದ ಫಲಿತಾಂಶವನ್ನು ಸಾಧಿಸುವ ನಿರೀಕ್ಷೆಯಿಂದಾಗಿ ಆತಂಕ ಮತ್ತು ಆಂದೋಲನ ಉಂಟಾಗುತ್ತದೆ. ಯಾವುದೇ ಕ್ರಿಯೆಯನ್ನು ನಿಸ್ವಾರ್ಥವಾಗಿ ಇತರರ ಸೇವೆಯಲ್ಲಿ ಮಾಡಿದಾಗ ಅದು ಹೃದಯದ ಶುದ್ಧೀಕರಣಕ್ಕೆ ಕಾರಣವಾಗುತ್ತದೆ. ಆ ಮೂಲಕ ಒಬ್ಬರು ಕರುಣೆ ಮತ್ತು ದಯೆಯ ಮನೋಭಾವವನ್ನು ಅಳವಡಿಸಿಕೊಳ್ಳುತ್ತಾರೆ. ಅದರ ಶುದ್ಧ ಸಂತೋಷಕ್ಕಾಗಿ ಮತ್ತು ಅದು ಇತರರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಕೆಲಸವನ್ನು ಮಾಡಿ. ಸರಿಯಾದ ಮನಸ್ಥಿತಿ ಎಂದರೆ ನಿಮ್ಮ ಕೆಲಸವನ್ನು ಮಾಡುವಾಗ ಕಾಳಜಿಯುಳ್ಳ ಮತ್ತು ಪ್ರೀತಿಯ ಮನೋಭಾವವನ್ನು ಹೊಂದಿರುವುದು. ಆಸಕ್ತಿ ಮತ್ತು ಉತ್ಸಾಹದಿಂದ ನಿಮ್ಮ ಕರ್ತವ್ಯಗಳನ್ನು ಚೆನ್ನಾಗಿ ನಿರ್ವಹಿಸಿ. ನಿಮ್ಮ ಅತ್ಯುತ್ತಮವಾದದನ್ನು ನೀಡಿ ಮತ್ತು ಎಲ್ಲವನ್ನು ಸಮರ್ಪಣಾ ಭಾವದಿಂದ ಮಾಡಿ. ನಿಮ್ಮ ಕೆಲಸವನ್ನು ಚೆನ್ನಾಗಿ ಮಾಡಲು ಅಗತ್ಯವಿರುವ ಗುಣಗಳನ್ನು ಗುರುತಿಸಿ ಮತ್ತು ಅಳವಡಿಸಿಕೊಳ್ಳಿ. ಇದನ್ನು ಅಭ್ಯಾಸ ಮಾಡುವ ಮೂಲಕ ನೀವು ಶೀಘ್ರದಲ್ಲೇ ಕರ್ಮಯೋಗದ ಮಾಸ್ಟರ್ ಆಗುತ್ತೀರಿ. ನೀವು ನಿಸ್ವಾರ್ಥ ಕ್ರಿಯೆಯಿಂದ ಕೆಲಸ ಮಾಡುತ್ತೀರಿ. ನಿಮ್ಮ ಕೆಲಸದ ಫಲಗಳ ಮೇಲಿನ ನಿಮ್ಮ ಬಾಂಧವ್ಯ ಕಡಿಮೆಯಾಗುತ್ತದೆ. ನಿಮ್ಮ ಕೆಲಸವು ಭಗವಂತನಿಗೆ ಪ್ರಾರ್ಥನೆಯ ರೂಪವಾಗಿರುತ್ತದೆ. ಈ ಜನ್ಮದಲ್ಲಿ ಪೂರ್ಣಗೊಳಿಸಬೇಕಾದ ಆಧ್ಯಾತ್ಮಿಕ ಜವಾಬ್ದಾರಿ. ಬಾಬಾ ಹೇಳುತ್ತಾರೆ, ನನ್ನ ಪ್ರೀತಿಯ ಭಕ್ತರೇ, ನಿನ್ನ ಜೀವನವನ್ನು ಕರ್ಮಯೋಗದ ಮಾರ್ಗದಲ್ಲಿ ನಡೆಸು. ನಿನ್ನ ಕರ್ತವ್ಯವೇ ನಿನ್ನ ಪೂಜೆ, ನಿನ್ನ ಕೆಲಸವೇ ನಿನ್ನ ಪ್ರಾರ್ಥನೆ. ನೀನು ಮಾಡುವ ಪ್ರತಿಯೊಂದು ಕೆಲಸವನ್ನು ಸರಿಯಾದ ಮನೋಭಾವದಿಂದ, ಸರಿಯಾದ ಉದ್ದೇಶದಿಂದ, ಸಂಪೂರ್ಣ ಹೃದಯದಿಂದ ಮಾಡು.
ಫಲಿತಾಂಶದ ಮೇಲೆ ಬಾಂಧವ್ಯ ಕಡಿಮೆ ಮಾಡಿದಾಗ ನಿನ್ನ ಮನಸ್ಸು ಶುದ್ಧವಾಗುತ್ತದೆ. ಜೀವನದ ಕರ್ತವ್ಯಗಳನ್ನು ಹೊತ್ತುಕೊಳ್ಳುವುದು ಸುಲಭವಾಗುತ್ತದೆ. ಸ್ವಾರ್ಥಿ ಆಸೆಗಳು ನಿಧಾನವಾಗಿ ಮಾಯವಾಗುತ್ತವೆ. ಯಾವುದೇ ಕೆಲಸವನ್ನು ಕೇವಲ ಬಲವಂತದಿಂದ ಮಾಡಬೇಡ. ನಿರೀಕ್ಷೆಗಳಿಂದ ಬಿಗಿದ ಮನಸ್ಸು ಆತಂಕವನ್ನು ಉಂಟು ಮಾಡುತ್ತದೆ. ಬದಲಾಗಿ ನಿಸ್ವಾರ್ಥ ಸೇವೆಯ ಉದ್ದೇಶದಿಂದ ಮಾಡು. ಹೀಗೆ ಮಾಡಿದರೆ ನಿನ್ನ ಹೃದಯ ಕರುಣೆ, ದಯೆ ಮತ್ತು ಪ್ರೀತಿಯಿಂದ ತುಂಬುತ್ತದೆ. ಕರ್ಮಯೋಗಿಯ ಗುಣಗಳು: ಕರ್ತವ್ಯವನ್ನು ಭಕ್ತಿ ಮತ್ತು ಉತ್ಸಾಹದಿಂದ ನಿರ್ವಹಿಸುವುದು, ಎಲ್ಲ ಕೆಲಸಕ್ಕೂ ಕಾಳಜಿ ಮತ್ತು ಪ್ರೀತಿಯ ಮನೋಭಾವ ಹೊಂದಿರುವುದು, ಉತ್ತಮತೆಗೆ ಬದ್ಧರಾಗಿರುವುದು, ಸಮರ್ಪಣಾ ಭಾವದಿಂದ ಕೆಲಸ ಮಾಡುವುದು. ಪ್ರತಿಕ್ರಿಯೆಯು ಪ್ರಾರ್ಥನೆಯ ರೂಪವಾಗಿ ಪರಿವರ್ತನೆಗೊಂಡಾಗ ನಿನ್ನ ಜೀವನವೇ ಭಗವಂತನಿಗೆ ಅರ್ಪಿತವಾದ ಆಹ್ವಾನವಾಗುತ್ತದೆ. ಹೀಗೆ ಬದುಕುವುದು ಈ ಜನ್ಮದ ಆಧ್ಯಾತ್ಮಿಕ ಜವಾಬ್ದಾರಿ. ನಿಮಗೆ ಸಾಯಿಬಾಬಾರವರು ಒಂದು ಬೀಜ ಮಂತ್ರವನ್ನು ಕೊಡುತ್ತಿದ್ದಾರೆ ಸ್ನೇಹಿತರೆ. ಇದನ್ನು ನೀವು ಜಪ ಮಾಡುವುದರಿಂದ ಹಿಂದಿನ ಜನ್ಮದ ಕೆಟ್ಟ ಕರ್ಮಗಳನ್ನು ನಿವಾರಿಸಿ ನಾಶ ಮಾಡುವ ಬಾಬಾರವರನ್ನು ಸ್ಮರಿಸುವ ಮಂತ್ರವಾಗಿದೆ. ಪೂರ್ವ ಜನ್ಮದ ಕರ್ಮದ ಬಗ್ಗೆ ಹಾಗೂ ಹಿಂದಿನ ಜನ್ಮದ ಕರ್ಮದ ಸಲುವಾಗಿ ಕೊಡ್ತಿರ್ತಕ್ಕಂಥ ಒಂದು ಅದ್ಭುತವಾದ ಮಂತ್ರ. ಹಿಂದಿನ ಜನ್ಮದ ಕೆಟ್ಟ ಕರ್ಮಗಳ ದುಷ್ಟ ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ. ಮನಸ್ಸಿಗೆ ಶಾಂತಿ ಮತ್ತು ಅಸಮಾಧಾನ ತರುತ್ತದೆ. ಜೀವನದಲ್ಲಿ ನಡೆಯುತ್ತಿರುವ ಅಡ್ಡಿಗಳು, ವಿಳಂಬಗಳು ನಿಧಾನವಾಗಿ ನಿವಾರಣೆ ಆಗಲು ಸಹಾಯ ಮಾಡುತ್ತದೆ. ನಿಸ್ವಾರ್ಥ ಕರ್ಮ ಮಾಡುವ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಆ ಮಂತ್ರ ಯಾವುದು ಅಂತ ಅಂದರೆ, ಓಂ ಸಾಯಿ ಕರ್ಮಧ್ವಂಸಿನೇ ನಮಃ, ಓಂ ಸಾಯಿ ಕರ್ಮಧ್ವಂಸಿನೇ ನಮಃ, ಓಂ ಸಾಯಿ ಕರ್ಮಧ್ವಂಸಿನೇ ನಮಃ. ಇದನ್ನು ನೀವು ಪ್ರತಿದಿನ 21 ಬಾರಿ, 108 ಬಾರಿ ಅಥವಾ ಪ್ರತಿದಿನ ನೀವು 21 ಬಾರಿ, 48 ಬಾರಿ ಅಥವಾ 108 ಬಾರಿ ಶ್ರದ್ಧೆ ಭಕ್ತಿಗಳಿಂದ ನೀವು ಬಾಬಾರವರಿಗೆ ಜಪ, ಬಾಬಾರವರ ಮುಂದೆ ಕುಳಿತು ಅಥವಾ ಮನಸ್ಸಿನಲ್ಲಿ ನೀವು ಇದನ್ನು ಜಪ ಮಾಡೋದ್ರಿಂದ ನೀವು ಏನು ಪೂರ್ವ ಜನ್ಮದ ಕರ್ಮ ಆಗಿರಲಿ, ಹಿಂದಿನ ಜನ್ಮದ ಕರ್ಮ ಆಗಿರಲಿ, ಏನು ನೀವು ಮಾಡಿರ್ತಕ್ಕಂಥ ಗೊತ್ತೋ ಗೊತ್ತಿಲ್ಲದೆ ಮಾಡಿರ್ತಕ್ಕಂಥ ಕೆಟ್ಟ ಕರ್ಮಗಳು ಪರಿಹಾರ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಆಮೇಲೆ ಇಲ್ಲಿ ಇನ್ನೂ ಒಂದು ವಾರ್ನಿಂಗ್ ಏನು ಕೊಡ್ತಿದ್ದಾರೆ ಅಂದರೆ, ಕೆಟ್ಟ ಕೆಟ್ಟ ಕರ್ಮಗಳನ್ನು ಮಾಡೋದು ಮತ್ತೆ ಬಂದು ಇಲ್ಲಿ ಇದನ್ನು ಜಪ ಮಾಡೋದು, ಈ ಥರ ಮಾಡಿದರೆ ಖಂಡಿತವಾಗ್ಲೂ ಇದು ನಿಮಗೆ ವರ್ಕ್ ಆಗಲ್ಲ. ಯಾರು ನಾನು ಪೂರ್ವ ಜನ್ಮದ ಕರ್ಮ ಏನಿದೆಯೋ ಸಾಕಾಗಿ ಹೋಗಿದೆ, ನಾನು ಅನುಭವಿಸಿ ಅನುಭವಿಸಿ ನನಗೆ ಇದರಿಂದ ಮುಕ್ತಿನೇ ಇಲ್ವಾ, ಈ ಕೆಟ್ಟ ಕರ್ಮನ ನಾನು ಕಳ್ಕೊಳ್ಳೋದು ಹೇಗೆ, ನನ್ನ ಜೀವನನ ನಾನು ಸುಗಮ ಮಾಡ್ಕೊಳೋದು ಹೇಗೆ, ಅದಕ್ಕೇನು ಪರಿಹಾರ ಇಲ್ವಾ ಅಂತ ಕೇಳಿದ್ರೆ, ಬಾಬಾರವರು ಈ krishna ಜನ್ಮಾಷ್ಟಮಿ ಮೊದಲೇ ನಿಮಗಾಗಿ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರನ ತಂದಿದ್ದಾರೆ. ಇದನ್ನ ಪ್ರತಿಯೊಬ್ಬರು ಸದ್ಬಳಕೆ ಮಾಡ್ಕೊಳ್ರಿ, ಇದರಿಂದ ನಿಮಗೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಒಂದು ಪ್ರಶ್ನೆ ಮೂಡಿರುತ್ತೆ, ಏನಂದರೆ ಎಲ್ರಿಗೂ ಒಳ್ಳೇದೇ ಮಾಡಿದ್ದೀನಿ, ಒಳ್ಳೇದೇ ಮಾಡ್ತಿದ್ದೀನಿ, ಒಳ್ಳೇದು ಮಾಡಿದ್ರೂ ಅಂದರೆ ಒಳ್ಳೆಯ ಕರ್ಮ ಮಾಡಿದ್ದೀನಿ, ಒಳ್ಳೆಯ ಕೆಲಸ ಮಾಡ್ತಿದ್ದೀನಿ, ಒಳ್ಳೆಯದನ್ನು ಮಾಡ್ತಿದ್ರು ನನಗೆ ಯಾಕೆ ಶಿಕ್ಷೆ, ನನಗೆ ಯಾಕೆ ಆಪಾದನೆ, ನನಗೆ ಯಾಕೆ ಕಷ್ಟ ಅನ್ನೋದು ಒಂದಲ್ಲ ಒಂದು ಟೈಮ್ನಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಈ ಪ್ರಶ್ನೆ ಉದ್ಭವವಾಗುತ್ತೆ ಅಲ್ವಾ? ಈ ಪ್ರಶ್ನೆ ನನ್ನಲ್ಲೂ ಮೂಡಿದೆ ಕೂಡ. ಸತ್ಯ ಹೇಳಿದಾಗ ಅಥವಾ ಯಾವುದೇ ಒಂದು ಸಿಚುವೇಶನಲ್ಲಿ ನಾವು ನ್ಯಾಯವಾಗಿದ್ರೂ ನಮ್ಮ ಒಂದು ಕರ್ಮಕ್ಕೆ ನ್ಯಾಯವಾದಂತಹ ಒಂದು ಉತ್ತರ ಸಿಕ್ಕಿರೋದಿಲ್ಲ, ಶಿಕ್ಷಣೆ ಸಿಕ್ಕಿರುತ್ತೆ. ಅದಕ್ಕೆ ಒಂದು ಬಾಬಾರವರು ಈ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಹೊರಟಿದ್ದಾರೆ. ಬನ್ನಿ, ಏನಿದೆ ಬಾಬಾರವರ ಉತ್ತರ ಅಂತ ತಿಳಿದುಕೊಳ್ಳೋಣ. saibaba ಈ ವಿಷಯದಲ್ಲಿ ಹೇಳಿದ ತತ್ವ ಏನೆಂದರೆ, ನಾವು ಈ ಜನ್ಮದಲ್ಲಿ ಮಾಡುವ ಒಳ್ಳೆಯ ಕೆಲಸಗಳು ಹಸನಾದ ಕರ್ಮ, ಅಂದರೆ ಒಳ್ಳೆಯ ಕರ್ಮ. ಇದು ಭವಿಷ್ಯದಲ್ಲಿ ನಮಗೆ ಫಲ ಕೊಡುತ್ತದೆ. ಆದರೆ ನಮ್ಮ ಮೇಲೆ ಬರುವ ಕೆಲವು ಕಷ್ಟಗಳು ನಮ್ಮ ಹಿಂದಿನ ಜನ್ಮದ ಬಾಕಿ ಕರ್ಮಗಳ ಫಲ, ಅವು ತೀರಬೇಕು. ಒಳ್ಳೆಯ ಕರ್ಮ ಮಾಡಿದರೂ ಹಿಂದಿನ ಕರ್ಮದ ಬಾಕಿ ಬಿಲ್ ತೀರಿದ ನಂತರವೇ ಆ ಒಳ್ಳೆಯ ದಿನದ ಫಲ ಸಂಪೂರ್ಣವಾಗಿ ಅನುಭವಕ್ಕೆ ಬರುತ್ತದೆ. ಬಾಬಾ ಹೇಳಿದಂತೆ, ನನ್ನ ಭಕ್ತರೇ, ಮಳೆಯಲ್ಲೇ ಬೀಜ ಬಿತ್ತಿದರೆ ಅದು ಬೆಳೆದು ಬರಲು ಸಮಯ ಬೇಕು. ಆದರೆ ನೆಲದ ಕಲ್ಲುಗಳನ್ನು ಹುಲ್ಲುಗಳನ್ನು ತೆಗೆದು ಹಾಕದೇ ಇದ್ದರೆ ಬೆಳೆ ಬೆಳೆದು ಬರುವುದಿಲ್ಲ. ಹಳೆಯ ಕರ್ಮದ ಕಲ್ಲುಗಳನ್ನು ತೊಡೆದು ಹಾಕುವುದು ಕಷ್ಟಗಳ ಮೂಲಕವೇ ಆಗುತ್ತದೆ. ಸಾರಾಂಶ: ನೀವು ಎಲ್ಲರಿಗೂ ಒಳ್ಳೆಯದೇ ಮಾಡುತ್ತಿದ್ದೀಯೆಂದರೆ ನೀನು ಈಗ ಹೊಸ ಒಳ್ಳೆಯ ಕರ್ಮದ ಬೀಜ ಬಿತ್ತುತ್ತಿದ್ದೀಯಾ. ಈಗ ಬರುವ ಕಷ್ಟಗಳು ಹಳೆಯ ಕರ್ಮದ ಶುದ್ಧೀಕರಣ ಪ್ರಕ್ರಿಯೆ. ತಾಳ್ಮೆ, ನಂಬಿಕೆ, ನಿಸ್ವಾರ್ಥ ಸೇವೆ. ಹಳೆಯ ಬಾಕಿ ಕರ್ಮ ತೀರಿದ ಮೇಲೆ ನಿನ್ನ ಜೀವನದಲ್ಲಿ ಬೆಳಕು ಹೆಚ್ಚಾಗುತ್ತದೆ. ಬೆಳಕು ತಂತಾನೆ ಬರುತ್ತಾ ಹೋಗುತ್ತದೆ ಹಾಗೂ ಬಂದೇ ಬರುತ್ತದೆ. ನೀನು ಮಾಡುವ ಒಳ್ಳೆಯದು ಯಾವತ್ತೂ ವ್ಯರ್ಥವಾಗುವುದಿಲ್ಲ. ನಿನ್ನ ಕರ್ಮದ ಫಲವು ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ನಿನ್ನ ಬಳಿಗೆ ಬರುತ್ತದೆ. ಈಗ ಬರುವ ಕಷ್ಟಗಳು ಹಳೆಯ ಬಾಕಿ ಕರ್ಮ ತೀರಿಸುತ್ತವೆ. ತಾಳ್ಮೆಯಿಂದ ನನ್ನ ಹೆಸರನ್ನು ಜಪಿಸು, ನಿಸ್ವಾರ್ಥ ಸೇವೆಯಲ್ಲಿ ಮುಂದುವರಿಯುತ್ತಿರು. ಹಳೆಯ ಮೋಡಗಳು ಸರಿದ ಮೇಲೆ ನಿನ್ನ ಜೀವನದ ಆಕಾಶದಲ್ಲಿ ಬೆಳಕು ಮಾತ್ರ ಇರುತ್ತದೆ. ಹಾಗಾದರೆ ಈ ಒಂದು ಕರ್ಮಗಳಿಂದ ಶೀಘ್ರವಾಗಿ ಹೊರಬರಲು ಸಾಧ್ಯವೇ ಇಲ್ಲವಾ ಅಂತ ನೀವು ಕೇಳ್ತಿದ್ರೆ, ಖಂಡಿತವಾಗ್ಲೂ ಶೀಘ್ರವಾಗಿ ಹೊರಗೆ ಬರೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ಈ 7 ದಿನಗಳ saibaba ಕರ್ಮ ನಿವಾರಣೆ ಯೋಜನೆನ ನೀವು ಪ್ರಾರಂಭ ಮಾಡ್ರಿ. ಇದರಿಂದ ನಿಮ್ಮ ಒಂದು ಏನು ಕರ್ಮ ಇದೆಯೋ ಕಳೀತಾ ಬರುತ್ತೆ ಶೀಘ್ರವಾಗಿ. ಈಗ ನಿಮಗೆ 99 ದಿನ ನೀವು ಕಷ್ಟಪಡೋದಿತ್ತು ಅಂದರೆ, ಬಾಬಾರವರ ಕೃಪೆಯಿಂದ ನೀವು 50 ದಿನ ಅಷ್ಟೇ ಕಷ್ಟಪಡಬೇಕಾಗಿರ್ತಕ್ಕಂಥ ಒಂದು ಸಮಯ ಉಂಟಾಗುತ್ತೆ. 50 ದಿನ ಮಾತ್ರ ನೀವು ಕಷ್ಟಪಡಬೇಕಾಗುತ್ತೆ. ಆ ಥರ ಅವರು ಮ್ಯಾಜಿಕ್ ಅನ್ನೋ ರೀತಿನಲ್ಲಿ ನಿಮ್ಮ ಕಷ್ಟನ ಅವರು ನಿವಾರಣೆ ಮಾಡ್ತಾರೆ. ಹಾಗಾದರೆ ಈ ಕರ್ಮ ಪರಿಹಾರಕ್ಕೆ ಬೇರೆ ಅಥವಾ ಶೀಘ್ರವಾಗಿ ಪರಿಹರಿಸಿಕೊಳ್ಳಲು ಯಾವುದೇ ಒಂದು ಮಾರ್ಗ ಇಲ್ಲವಾ ಅಂತ ನೀವು ಕೇಳ್ತಿದ್ರೆ, ಸಾಯಿಬಾಬಾರವರ ತತ್ವದ ಪ್ರಕಾರ ಹಳೆಯ ಕರ್ಮ ಶೀಘ್ರ ಪರಿಹಾರ ಎಂದರೆ ಕಷ್ಟವೇ ಬಾರದಂತೆ ಮಾಡುವುದು ಅಲ್ಲ, ಬದಲಿಗೆ ಅದು ಪರಿಣಾಮವನ್ನು ತಗ್ಗಿಸುವುದು ಮತ್ತು ಶೀಘ್ರವಾಗಿ ತೀರಿಸುವುದು. ಬಾಬಾ ಹೇಳಿದಂತೆ ಕರ್ಮದ ಬಾಕಿ ತೀರಬೇಕು ಅಂದರೆ ಭಕ್ತಿ, ನಾಮಸ್ಮರಣೆ, ಜಪವನ್ನ ಮಾಡ್ರಿ. ಇದರಿಂದ ಕರ್ಮ ಜಲ್ದಿ ಕಳೆಯೋದಕ್ಕೆ ಸಹಾಯ ಆಗುತ್ತೆ ನಿಮಗೆ ಅಂತ ಹೇಳ್ತಿದ್ದಾರೆ. ನಿಸ್ವಾರ್ಥ ಸೇವೆ ಮಾಡರಿ. ಪಶ್ಚಾತ್ತಾಪ ಮತ್ತು ಸಮರ್ಪಣೆ ಭಾವ ಇವೆರಡೂ ನಿಮ್ಮ ಒಳಗಡೆ ಇದ್ರೆ, ನಾನು ಮಾಡಿದ್ದು ತಪ್ಪು, ಇದು ನಾನು ಮಾಡಿದ್ದು ಹೀಗೆ ಮಾಡಬಾರ್ದಿತ್ತು ಅನ್ನೋ ಒಂದು ನಿಮ್ಮಲ್ಲಿರ್ತಕ್ಕಂಥ ಏನು ಸಮರ್ಪಣೆ ಭಾವನೆ ಇದೆಯಲ್ಲ, ಅದರಿಂದನೂ ಸಹಿತ ನಿಮ್ಮ ಒಂದು ಕರ್ಮ ಶೀಘ್ರವಾಗಿ ಶಮನ ಆಗೋದಕ್ಕೆ ನಿಮಗೆ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇವುಗಳನ್ನು ಪ್ರಾಮಾಣಿಕವಾಗಿ ಮಾಡಿದರೆ ಕಷ್ಟದ ಅವಧಿ ಕಡಿಮೆಯಾಗುತ್ತದೆ, ಅದರ ತೀವ್ರತೆ ಮೃದುವಾಗುತ್ತದೆ, ನಮ್ಮ ಮನಸ್ಸು ಅದನ್ನು ಶಾಂತಿಯಿಂದ ಸ್ವೀಕರಿಸಲು ಸಿದ್ಧವಾಗುತ್ತದೆ. ಬಾಬಾ ಶಿರಡಿಯಲ್ಲಿ ಅನೇಕ ಭಕ್ತರಿಗೆ ಹೀಗೆ ಹೇಳಿದರು: ನನ್ನ ಪ್ರೀತಿಯ ಭಕ್ತರೇ, ನಿನ್ನ ಕರ್ಮದ ಸಾಲವನ್ನು ಕಡಿಮೆ ಮಾಡುವ ಶೀಘ್ರ ದಾರಿ ಎಂದರೆ ನನ್ನ ಹೆಸರನ್ನು ನಂಬಿಕೆಯಿಂದ ಜಪಿಸುವುದು, ಹಸಿದವನಿಗೆ ಅನ್ನ ಕೊಡುವುದು ಮತ್ತು ತಪ್ಪು ಮಾಡಿದರೆ ತಕ್ಷಣವೇ ಕ್ಷಮೆ ಕೇಳುವುದು ಹಾಗೂ ಯಾರೇ ತಪ್ಪನ್ನು ಮಾಡಿದರೂ ಪ್ರೀತಿಯಿಂದ ಆದರದಿಂದ ಅವರನ್ನು ನೀವು ಕ್ಷಮಿಸುವುದು. ಶೀಘ್ರ ಪರಿಹಾರ ಎಂದರೆ ಅದೇ ಕ್ಷಣದಲ್ಲಿ ಕರ್ಮ ಕರಗುವುದು ಅಲ್ಲ, ಆದರೆ ಬಾಬಾರ ಕೃಪೆಯಿಂದ ಅದರ ಪರಿಣಾಮಗಳನ್ನು ಬೇಗ ಮತ್ತು ಸುಲಭವಾಗಿ ಮುಗಿಸಿಕೊಳ್ಳಬಹುದು. ಸಾಯಿಬಾಬಾರವರ ಕರ್ಮ ಶುದ್ಧೀಕರಣ ಯೋಜನೆಯ ಬಗ್ಗೆ ಕೆಲವು ಸಂಪೂರ್ಣ ವಿವರಣೆ ಹೀಗಿದೆ. ನಾಮಸ್ಮರಣೆ ಮಾಡುವುದು ಹೇಗೆ? ಬೆಳಗ್ಗೆ ಜಲ್ದಿ ಎದ್ದಿ ಅಥವಾ ದಿನಕ್ಕೆ ಒಂದು ಸಾರಿಯಾದರೂ 108 ಬಾರಿ ಓಂ ಸಾಯಿ ಕರ್ಮಧ್ವಂಸಿನೇ ನಮಃ ಅಂತ ಜಪಿಸುವಾಗ ಬಾಬಾ ಮುಖವನ್ನು ಮನಸ್ಸಿನಲ್ಲಿ ಚಿತ್ರಿಸಿಕೊಳ್ಳಿ. ಈ ರೀತಿಯಾಗಿ ನಾಮ ಜಪದ ಮೂಲಕ ನಿಮ್ಮ ಕರ್ಮನ ಕಳ್ಕೋಬಹುದು. ನಿಸ್ವಾರ್ಥ ಸೇವೆ ಅಂತಂದರೆ ಯಾರಿಗಾದರೂ ಸಹಾಯ ಮಾಡಿ, ಅನ್ನ, ನೀರು, ಬಟ್ಟೆ ಅಥವಾ ಸಮಯವನ್ನು ನೀಡಿ ಅವರಿಗೆ ಸಾಂತ್ವನ ನೀಡುವುದು. ಈ ಒಂದು ಸೇವೆಯಿಂದ ನೀವು ಬಾಬಾರವರಿಗೆ ಹತ್ತಿರ ಆಗ್ತೀರ. ಈ ಸೇವೆ ಮಾಡುವಾಗ ಇದು ಬಾಬಾರವರಿಗೆ ಅರ್ಪಣೆ ಎಂದು ಮನಸ್ಸಿನಲ್ಲಿ ಹೇಳ್ರಿ. ಈ ಥರ ನೀವು ನಿಸ್ವಾರ್ಥ ಸೇವೆ ಮಾಡೋದ್ರಿಂದನೂ ನಿಮ್ಮ ಕರ್ಮ ಶೀಘ್ರವಾಗಿ ಕಳೆಯುತ್ತೆ. ಬಾಬಾರವರಿಗೆ ಆರತಿ ಮತ್ತು ಭೋಜನ ಸೇವೆ ಮಾಡೋದು. ಹೌದು, ಬಾಬಾರವರ ಆರತಿ ಸೇವೆ ಮಾಡೋದ್ರಿಂದನೂ ನಮ್ಮ ಕರ್ಮ ಕಳೆಯುತ್ತೆ ಶೀಘ್ರವಾಗಿ. ನೀವು ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು, ಬೆಳಗ್ಗೆ ಆರತಿ ಅಥವಾ ಮಧ್ಯಾಹ್ನದ ಆರತಿ, ಸಾಯಂಕಾಲದ ಆರತಿ ಅಥವಾ ರಾತ್ರಿ ಆರತಿ, ಯಾವುದೇ ಆರತಿಯನ್ನು ನೀವು ಆಯ್ಕೆ ಮಾಡಿಕೊಂಡು ನೀವು ತಪ್ಪದೆ ನೀವು ಆರತಿ ಸೇವೆನ ಮಾಡ್ತಾ ಬಂದರೆ ಇದರಿಂದನೂ ನಿಮ್ಮ ಒಂದು ಕರ್ಮ ಕಳೆಯುತ್ತದೆ ಸ್ನೇಹಿತರೆ. ಕೃತಜ್ಞತೆ ಪಠಣ ಅಂದರೆ ರಾತ್ರಿ ಮಲಗುವ ಮೊದಲು 3 ಒಳ್ಳೆಯ ಸಂಗತಿಗಳನ್ನು ನೆನೆದು ಬಾಬಾರವರಿಗೆ ಧನ್ಯವಾದ ಹೇಳಿ. ಇದು ಹೃದಯದ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತದೆ. ಮನಸ್ಸಿಂದ ಬಾಬಾರವರಿಗೆ ನೀವು ಕೃತಜ್ಞತೆನ ನೀವು ಹೇಳಲೇಬೇಕು, ಆಯಿತಾ? ಬಿಡಿ ಬಿಡಿಯಾಗಿ ನೀವು ಪ್ರಾರ್ಥನೆ ಮಾಡ್ತಿರ್ಬೇಕಾದ್ರೆ, ನಿಮ್ಮ ಏನಾದರೂ ಆಸೆ ಈಡೇರಿಸ್ಕೊಳ್ತಿರ್ಬೇಕಾದ್ರೆ ಈಡೇರಿಸ್ರಿ ಅಂತೇಳಿ ಪರಿಪರಿಯಾಗಿ ಬೇಡ್ತೀರ. ಎಲ್ಲ ರೀತಿಯಿಂದ ಪೂಜೆ ಪುನಸ್ಕಾರ ವ್ರತಗಳನ್ನೆಲ್ಲ ಮಾಡಿ ನೀವು ಬಾಬುಗೆ ಕನೆಕ್ಟ್ ಆಗಿ ನೀವು ಬಾಬಾರವ್ರ ಕಡೆಯಿಂದ ನಿಮ್ಮ ಆಸೆನ ಈಡೇರಿಸ್ಕೊಂಡಿರ್ತೀರ ತಾನೆ. ಅದೇ ರೀತಿ ಅಷ್ಟೇ ಮನಸ್ಸಿಂದನೇ ಬಾಬುಂಗೆ ನೀವು ಕೃತಜ್ಞತೆನ ಹೇಳ್ರಿ. ಇದರಿಂದ ನಿಮ್ಮ ಮನಸ್ಸು ಶುದ್ಧವಾಗುತ್ತದೆ. ಗೀತೆ ಪಾರಾಯಣ, ಸಚ್ಚರಿತೆ ಪಾರಾಯಣ, ಸಾಯಿಬಾಬಾರವರ ಹಾಡುಗಳು ಕೇಳುವುದರಿಂದಲೂ ನಿಮ್ಮ ಮನಸ್ಸು ಶುದ್ಧವಾಗುತ್ತದೆ. ಅಂದರೆ ನಿಮ್ಮ ಒಂದು ಮನಸ್ಸು ಶುದ್ಧ ಆಗೋದ್ರಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಸಾಯಿ ಸಚ್ಚರಿತೆ ಪುಸ್ತಕದಿಂದ ಒಂದು ಅಧ್ಯಾಯವನ್ನು ಓದಿ, ಭಜನೆ, ಸಾಯಿ ಗೀತೆಗಳನ್ನು ಕೇಳಿ ಹಾಡ್ರಿ. ಇದರಿಂದನೂ ನಿಮ್ಮ ಕರ್ಮ ಏನಿದೆಯೋ ಅದು ಶೀಘ್ರವಾಗಿ ಪರಿಹಾರ ಆಗೋದಕ್ಕೆ ಸಹಾಯ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಪಾಸಿಟಿವಿಟಿ ಮೇಲೆ ಫೋಕಸ್ ಮಾಡ್ತೀವಿ. ನಾವು ಸಚ್ಚರಿತವನ್ನೆಲ್ಲ ಓದ್ತಿದ್ದಾಗ ಅಲ್ಲಿ ಬಾಬಾರವರ ಬಗ್ಗೆನೇ ಧ್ಯಾನ ಮಾಡ್ತೀವಿ, ಬಾಬಾರ ಬಗ್ಗೆನೇ ಯೋಚನೆ ಮಾಡ್ತೀವಿ. ಅವಾಗ ಬಾಬಾರವರಿಗೆ ಖುಷಿ ಆಗುತ್ತೆ. ಇವ್ರು ನಮ್ಮ ಕರ್ಮ, ಯಾಕಂದರೆ ನಾವು ಅಲ್ಲಿ ಸಚ್ಚರಿತೆ ಓದ್ತಿರ್ಬೇಕಾದ್ರೆ ಸಾಯಿಬಾಬಾ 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 ಅಂತೇಳಿ ಎಷ್ಟೊಂದ್ಸಲಿ ಓದಿರ್ತೀವಿ. ಆ ಬಾಬಾರವರ ನಾಮ ಜಪ ಹಾಗೆ ಆಗುತ್ತೆ. ಹಾಗಾಗಿ ನಮ್ಮ ಕರ್ಮ ನಾವು ಯಾವುದೇ ಸಚ್ಚರಿತೆ ಆಗಲಿ, ಯಾವುದೇ ಗೀತೆಯನ್ನಾಗಲಿ ನಾವು ಓದ್ತಿರ್ಬೇಕಾದ್ರೆ ಇದರಿಂದನೇ ನಮಗೆ ಪರಿಹಾರ ಆಗೋದು. ಅದರಲ್ಲಿ ಅಷ್ಟು ಪಾಸಿಟಿವಿಟಿ ಇರುತ್ತೆ, ನಮ್ಮ ಮನಸ್ಸಿಗೂ ಶಾಂತಿ ನೆಮ್ಮದಿ ಸಿಗುತ್ತೆ. ಹೂವಿನ ಅರ್ಪಣೆ, ಸಮರ್ಪಣೆ, ಪ್ರಾರ್ಥನೆ. ಬಾಬಾಗೆ ಹೂ ಅರ್ಪಿಸಿ, ಕೈಗಳನ್ನು ಜೋಡಿಸಿ ಹೇಳಿ, ಬಾಬಾ, ನನ್ನ ಹಳೆಯ ಕರ್ಮಗಳನ್ನು ನಿನ್ನ ಪಾದಗಳಲ್ಲಿ ಇಟ್ಟಿದ್ದೇನೆ, ನನ್ನ ದಾರಿ ಬೆಳಗಿಸು, ನಿನ್ನ ಎಲ್ಲ ಕಾರ್ಯಗಳನ್ನು ಸಮರ್ಪಣಾ ಭಾವದಿಂದ ಮಾಡಲು ಸಂಕಲ್ಪ ಮಾಡಿದ್ದೇನೆ, ನಿನ್ನ ಆಶೀರ್ವಾದ ಕೃಪೆ ನನ್ನ ಮೇಲೆ ಸದಾ ಇರಲಿ ಎಂದು ನೀವು ಬಾಬಾರವರಿಗೆ ಸಮರ್ಪಣೆ ಭಾವದಿಂದ ನಿಮ್ಮನ್ನು ನೀವು ಅರ್ಪಿಸಿಕೊಳ್ಳ್ರಿ ಸ್ನೇಹಿತರೆ. ಇದಿಷ್ಟು ಇವತ್ತು ಬಾಬಾರವರು ಕರ್ಮದ ಬಗ್ಗೆ ನಿಮಗೆ ನೀಡಿರ್ತಕ್ಕಂಥ ಒಂದು ಸಂದೇಶ, ಕರ್ಮಯೋಗ. ಶ್ರೀಕೃಷ್ಣನು ಸಹಿತ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ ಕರ್ಮಯೋಗದ ಬಗ್ಗೆ, ಅದನ್ನು ನಿಮಗೆ ತಿಳಿದೇ ಇರುತ್ತೆ. ಬಾಬಾ ತುಂಬಾ ಸಿಂಪಲ್ ಆಗಿ ಸರಳವಾಗಿ ಭಕ್ತರಿಗೆ ಸ್ವತಃ ಅವರಿಂದ ಏನು ಹೇಳ್ಕೊಟ್ಟಿದ್ದಾರೋ ಅದನ್ನೇ ಒಂದು ಕಾನ್ಸೆಪ್ಟ್ ಇಟ್ಟುಕೊಂಡು ನಿಮಗೆ ನಾನು ಏನು ಅರ್ಥ ಮಾಡ್ಕೊಂಡಿದ್ದೀನೋ ಅದನ್ನು ನಾನು ನಿಮಗೆ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ದಯವಿಟ್ಟು ನಾನು ಏನಾದರೂ ತಪ್ಪು ಹೇಳಿದರೆ ಕ್ಷಮಿಸಿ. ಇನ್ನೂ ನಿಮಗೆ ಹೆಚ್ಚಿನದಾಗಿ ಇದ್ರ ಬಗ್ಗೆ ಗೊತ್ತಿತ್ತು ಅಂದರೆ ನನಗೂ ತಿಳಿಸ್ಕೊಡ್ರಿ, ಖುಷಿ ಖುಷಿಯಾಗಿ ನಾನು ತಿಳ್ಕೊತೀನಿ, ಕಲ್ತ್ಕೋತೀನಿ, ಅಳವಡಿಸ್ಕೋತೀನಿ. ತುಂಬ ಜನ ಭಗವದ್ಗೀತೆನ ಓದ್ತಿರ್ತೀರ, ಓದಿ ಅದರೊಳಗೂ ಕರ್ಮಯೋಗದ ಬಗ್ಗೆ ತಿಳ್ಕೊಂಡು ಅಳವಡಿಸ್ಕೊಂಡಿರ್ತೀರ, ಅದು ತುಂಬಾ ಒಳ್ಳೆಯದು. ಯಾರೆಲ್ಲ ಯಾರ ಕಡೆ ಭಗವದ್ಗೀತೆ ಇಲ್ವೋ ಅವರು ಖಂಡಿತವಾಗಲಿ ಆದಷ್ಟು ತೆಗೆದುಕೊಂಡು ಓದೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳೋದಕ್ಕಿಂತ ಹೆಚ್ಚಿಗೆ ತೆಗೆದುಕೊಂಡು ಓದ್ರಿ ಅಂತಲೇ ಹೇಳ್ತೀನಿ. ಪ್ರಯತ್ನ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಓದ್ರಿ. ನೀವು ಮನಸ್ಸು ಮಾಡಿ ಶ್ರೀಕೃಷ್ಣನಿಗೆ ಪ್ರಾರ್ಥನೆ ಮಾಡಿರಿ, ನನಗೆ ಈ ಒಂದು ತಿಂಗಳಲ್ಲಿ ಇಷ್ಟು ದಿನಗಳಲ್ಲಿ ನಿಮ್ಮ ಒಂದು ಭಗವದ್ಗೀತೆ ನಮ್ಮ ಮನೆಯಲ್ಲಿ ಬಂದು ನೆಲೆಸಬೇಕು ಅಂತೇಳಿ ನೀವು krishna ಜನ್ಮಾಷ್ಟಮಿ ದಿನ ನೀವು ಮನಸ್ಸಿಂದ ಪ್ರಾರ್ಥನೆ ಮಾಡಿರಿ. ಯಾವುದಾದ್ರೂ ರೂಪದಲ್ಲಿ, ಯಾರ್ದಾದ್ರೂ ರೂಪದಲ್ಲಿ ನಿಮ್ಮ ಭಗವದ್ಗೀತೆ ಪುಸ್ತಕ ನಿಮ್ಮ ಮನೆಗೆ ಬಂದು ತಲುಪುತ್ತದೆ, ಆಯಿತಾ? ಆಮೇಲೆ ಇನ್ನೊಂದು ಅಡ್ವೈಸ್ ಏನು ಕೊಡ್ತಿದ್ದೀನಿ ಅಂದರೆ, ಸದ್ಯದ ಮಟ್ಟಿಗೆ ಯಾರ ಕಡೆ ಭಗವದ್ಗೀತೆ ಇಲ್ವೋ ಅವರು ಸಾಯಿಬಾಬಾರವರ ಸಚ್ಚರಿತೆನ ನೀವು ಓದಬಹುದು, ಅಥವಾ ಪ್ಲೇಸ್ಟೋರ್ನಲ್ಲಿನೂ ಸಹಿತ ಭಗವದ್ಗೀತೆ ಸಿಗುತ್ತದೆ. ಏನು PDF ರೂಪದಲ್ಲಾದರೂ ಸಿಗುತ್ತೆ, ಅಥವಾ ಆ್ಯಪ್ಗಳೂ ಅವೈಲೇಬಲ್ ಇದ್ದಾವೆ, ಕನ್ನಡದಲ್ಲೇ ಸಿಗುತ್ತೆ. ಭಗವದ್ಗೀತೆ ಅಂತೇಳಿ ನೀವು ಟೈಪ್ ಮಾಡಿದ್ರೆ ಅದ್ರ ಮೂಲಕನಾದರೂ ನೀವು ಓದಬಹುದು. ಭಗವದ್ಗೀತೆನ ಓದ್ರಿ, ಅದರಿಂದನೂ ನಮ್ಮ ಜೀವನ ಬದಲಾಗುತ್ತೆ, ಅದರಿಂದನೂ ನಮ್ಮ ಕೆಟ್ಟ ಕರ್ಮಗಳು ಕಳೆದು ನಮಗೆ ಒಳ್ಳೆಯದಾಗುತ್ತೆ. ಎಷ್ಟೋ ಪ್ರಶ್ನೆಗಳಿಗೆ ಅದ್ರ ಮೂಲಕನೂ ನಮಗೆ ಉತ್ತರ ಸಿಗುತ್ತೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಬಾಬಾರವರ ಮೂಲಕ ಏನು ಕರ್ಮಯೋಗದ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ಇದು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ತಿಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್. ಶ್ರೀ ಕೃಷ್ಣ ಅರ್ಪಣಮಸ್ತು.